ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. ಇನ್ನು ನಿನ್ನೆ ಬಿಗ್ ಬಾಸ್ ತಂಡದಿಂದ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿತ್ತು. ಹೌದು, ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ದಿನದಂದು ಕೆಲವೊಂದು ಕಂಟೆಸ್ಟೆಂಟ್ಗಳ ಹೆಸರನ್ನು ರಿವೀಲ್ ಮಾಡ್ತೆ ಅಂತ ಬಿಗ್ ಬಾಸ್ ತಂಡವು ಕೂಡ ಈ ಹಿಂದೆ ಹೇಳಿತ್ತು. ಸೊ ಅದರಂತೆ ಆ ಒಂದು ಪ್ರೋಮೋದಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಗಳನ್ನು ಅವರು ಇಲ್ಲಿ ಬ್ಲರ್ ಮಾಡಿ ತೋರಿಸಿದ್ದಾರೆ. ಸೊ ಅದನ್ನು ನೋಡಿಕೊಂಡು ತುಂಬ ಜನ ಯಾವ್ಯಾವ ಕಂಟೆಸ್ಟೆಂಟ್ಗಳು ಬರ್ಬೋದು ಅಂತ ತುಂಬ ಜನ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಯಾರ್ಯಾರು ಆ ಒಂದು ಪ್ರೋಮೋದಲ್ಲಿ ಕಾಣಿಸ್ತಾ ಇದ್ದಾರೆ ಅಂತ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಆರಂಭವಾಗ್ತಾ ಇದೆ. ಸೊ ಇದೇ ಸೆಪ್ಟೆಂಬರ್ 29ನೇ ತಾರೀಕಿನಂದು ಬಿಗ್ ಬಾಸ್ನ ಒಂದು ಗ್ರ್ಯಾಂಡ್ ಓಪನಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನು ಸೆಪ್ಟೆಂಬರ್ 28ನೇ ತಾರೀಕಿನಂದು ರಾಜಾರಾಣಿ ರಿಯಾಲಿಟಿ ಶೋನ ಒಂದು ಗ್ರ್ಯಾಂಡ್ ಫಿನಾಲೆಯು ಕೂಡ ನಡೆಯುತ್ತೆ. ಇನ್ನು ಆ ಒಂದು ಸ್ಟೇಜ್ನಲ್ಲಿಯೇ ಕೂಡ ಬಿಗ್ ಬಾಸ್ನ ಕೆಲವೊಂದು ಕಂಟೆಸ್ಟೆಂಟ್ಗಳನ್ನು ಇದೀಗ ರಿವೀಲ್ ಮಾಡ್ತೆ ಅಂತ ಬಿಗ್ ಬಾಸ್ ತಂಡವು ಕೂಡ ಹೇಳಿತ್ತು. ಸೊ ಅದೇ ರೀತಿ ನಿನ್ನೆ ಒಂದು ಪ್ರೊಮೋ ಕೂಡ ರಿಲೀಸ್ ಆಗಿದೆ. ಆ ಒಂದು ಪ್ರೊಮೋದಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಗಳನ್ನು ಅವರು ಬ್ಲರ್ ಮಾಡಿ ತೋರಿಸಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಸ್ಕ್ರೀನ್ ಮೇಲೆಯೂ ಕೂಡ ಕೆಲವೊಂದು ಪಿಕ್ಚರನ್ನು ಹಾಕಿದ್ದೀನಿ. ಸೊ ಈ ರೀತಿಯಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಗಳನ್ನ ಅವರು ಬ್ಲರ್ ಮಾಡಿ ತೋರಿಸಿದ್ದಾರೆ. ಸೊ ಇದನ್ನು ನೋಡಿಕೊಂಡು ತುಂಬ ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಸೊ ಯಾವ್ಯಾವ ಕಂಟೆಸ್ಟೆಂಟ್ಗಳು ಈ ಬಾರಿಯ ಬಿಗ್ ಬಾಸ್ನ ಮನೆಗೆ ಬರ್ತಾರೆ ಎಂಬುದು. ಸೊ ಈ ಒಂದು ಪಿಕ್ಚರನ್ನ ನೋಡಿಕೊಂಡು ಯಾವ ಯಾವ ಕಂಟೆಸ್ಟೆಂಟ್ಗಳು ಬರ್ಬೋದು ಅಂತ ಇಲ್ಲಿ ಒಂದು ಅಂದಾಜನ್ನು ಮಾಡ್ಬೋದು. ಸೊ ಎಲ್ಲ ಪಿಕ್ಚರು ನೀವು ನೋಡ್ತಾ ಇರ್ಬೋದು, ರೆಡ್ ಕಲರ್ನಲ್ಲಿ ಇದು ಬಂದ್ಬಿಟ್ಟು ಬ್ಲರ್ ಆಗಿ ಶೋ ಆಗ್ತಾ ಇದೆ. ಸೊ ಇದನ್ನು ಇನ್ನೂ ಕೂಡ ಸೂಕ್ಷ್ಮವಾಗಿ ನೋಡಿದರೆ ಸೊ ಯಾವ ಯಾವ ಕಂಟೆಸ್ಟೆಂಟ್ಗಳು ಇಲ್ಲಿ ಬರ್ಬೋದು ಎಂಬುದನ್ನು ಇದೀಗ ನೋಡ್ತಾ ಹೋದರೆ, ಸೊ ಈ ಎಲ್ಲ ಪಿಕ್ಚರ್ನ ಒಂದು ಅಂದಾಜಿನ ಪ್ರಕಾರ ಕಿರಣ್ ರಾಜ್ರವರು ಈ ಬಾರಿಯ ಬಿಗ್ ಬಾಸ್ನ ಮನೆಯಲ್ಲಿ ಬರುವಂತಹ ಒಂದು ಸಾಧ್ಯತೆಗಳು ತುಂಬಾ ಇದೆ. ಇನ್ನು ಅದರ ಜೊತೆಗೆ ಹರಿಪ್ರಿಯಾರವರು ಕೂಡ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಬರುವಂತಹ ಒಂದು ಚಾನ್ಸಸ್ ಇದೆ. ಇನ್ನು ಅದರ ಜೊತೆಗೆ ನಟಿ ಭಾವನಾ ಕೂಡ ಬರ್ಬೋದು ಹಾಗೂ ನಭಾ ನಾಗೇಶ್, ಗೌತಮಿ ಜಾವತ್, ಭೂಮಿಕಾ ಬಸವರಾಜ್, ಪಂಕಜ್ ನಾರಾಯಣ್ರವರ ಹೆಸರುಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಸೊ ಇವಾಗ ಬಂದಿರುವಂತಹ ಒಂದು ಮಾಹಿತಿಗಳ ಪ್ರಕಾರ ರಾಜರಾಣಿಯ ಗ್ರ್ಯಾಂಡ್ ಫಿನಾಲೆ ದಿನದಂದು 5 ಜನ ಕಂಟೆಸ್ಟೆಂಟ್ಗಳ ಒಂದು ಹೆಸರು ಇದೀಗ ರಿವೀಲ್ ಆಗಲಿದೆ ಅಂತ ಒಂದು ಮಾಹಿತಿ ತಿಳಿದು ಬಂದಿದೆ. ಇಲ್ಲಿ ಇಬ್ಬರು ಮೇಲ್ ಕಂಟೆಸ್ಟೆಂಟ್ಗಳು ಹಾಗೂ 3 ಫೀಮೇಲ್ ಕಂಟೆಸ್ಟೆಂಟ್ಗಳು ಆಗಿರ್ತಾರೆ. ಇನ್ನು ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಯಾರ್ಯಾರು ಬರಬೇಕು ಎಂಬುದನ್ನು ಪ್ರತಿಯೊಬ್ಬರೂ ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.